ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ, ಮತ್ತು ಲೈವ್ ಕೂಡ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಇವಾಗ ಉದ್ದೇಶ ಏನು ಅಂದರೆ, ನನ್ನ ಚಾನಲ್ monitization ಆಗಿದೆ. monitization ಆಗಿ ಹತ್ತತ್ರ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನಗೆ ಯಾಕೆ ಸ್ವಲ್ಪ ದಿನದಿಂದ ಇವಾಗ ರೀಸೆಂಟಾಗಿ ಒಂದು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಿಲ್ಲ, ಮತ್ತು ಲೈವ್ ಕೂಡ ಕರೆಕ್ಟಾಗಿ ಮಾಡೋಕ್ಕಾಗ್ತಿಲ್ಲ. ಇವಾಗ ಉದ್ದೇಶ ಏನು ಅಂದರೆ, ನನ್ನ ಚಾನಲ್ monitization ಆಗಿದೆ. monitization ಆಗಿ ಹತ್ತತ್ರ ಒಂದು ಮಂತ್ ಕೂಡ ಆಗಿದೆ. ನಾನು ಏನೇನು ಎಫರ್ಟ್ ಹಾಕಿದೆ ಮತ್ತು ನನಗೆ ಬ್ಯಾಕ್ ಸಪೋರ್ಟಾಗಿ ನಿಂತವ್ರು ಯಾರು, ಮತ್ತು ಹಾಗೆಯೇ ನನಗೆ ಡೈರೆಕ್ಟಾಗಿ ಸಪೋರ್ಟ್ ಮಾಡಿದವ್ರಿಗೂ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಮನಸ್ಸಿಂದ ಹೇಳ್ತಿರ್ತೀನಿ, ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆಯೇ ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫುಲ್ ವೀಡಿಯೋನ ನೋಡಿ. ಹಾಗೆಯೇ ಹೀಗೆ ನಿಮ್ಮ ಸಹಕಾರ ಸಪೋರ್ಟ್ ಯಾವಾಗಲೂ ನನಗೆ ಇರಬೇಕು ಅಂತ ಕೂಡ ಕೇಳ್ಕೊತೀನಿ. ಈ ವಿಡಿಯೋ ಉದ್ದೇ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ನನ್ನ ಚಾನಲ್ monitization ಆಗಿದೆ. ನಾನು ಯಾವ ಥರ monitization ಮಾಡಿಕೊಂಡೆ, ಅಥವಾ ಲೈವಿಂದನೇ ಕಂಪ್ಲೀಟ್ ಮಾಡ್ಕೊಂಡಿದ್ದ, ಅಥವಾ ವೀಡಿಯೋಸ್ಗಳು ರನ್ ಅಥವಾ ಅನ್ನೋದ್ರ ಬಗ್ಗೆ ಕೂಡ ನಾನು ಇವಾಗ ಕ್ಲಾರಿಟಿ ಕೊಡ್ತೀನಿ. ಸೊ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ, ಡೈರೆಕ್ಟಾಗಿ ಆಗಿರ್ಬೋದು ಅಥವಾ ಇಂಡೈರೆಕ್ಟಾಗಿ ಆಗಿರ್ಬೋದು, ತುಂಬ ಜನ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಫಸ್ಟ್ ಆಫ್ ಆಲ್ ನಾನು ನನ್ನ ಫ್ಯಾಮಿಲಿಗೆ ಫಸ್ಟು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಸ್ಬೆಂಡ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆಯೇ ನಿಮಗೆ ಇನ್ನೊಂದು ಕ್ವಶನ್ನು ನನ್ನ ಕಡೆಯಿಂದ ಇದೆ. ಅಂದರೆ ನನಗೆ ಯಾರೋ ಹೇಳುವಂಥದ್ದು, ಇವಾಗ ಯೂಟ್ಯೂಬ್ ಮಾಡೋರೆಲ್ಲ ಕೆಟ್ಟವರು ಅಂತ ಬೇರೆ ಥರ ಥಿಂಕ್ ಮಾಡ್ತಿದ್ದಾರೆ, ಓಕೆನಾ? ಯೂಟ್ಯೂಬ್ ಮಾಡೋರೆಲ್ಲ ಕೆಟ್ಟವರಾ, ಈ ಥರ ಪ್ರಶ್ನೆಗಳು ಕೂಡ ಬರ್ತಾಯಿದೆ. ಸೊ ಅದಕ್ಕೆ ನಿಮ್ಮ ಕಡೆಯಿಂದನೂ ಏನಾದರೂ ಆನ್ಸರ್ ಇದ್ದರೆ ದಯವಿಟ್ಟು ಹೇಳಿ. ಯಾಕೆ ಗೊತ್ತಾ, ಯಾರು ಕೂಡ ಯೂಟ್ಯೂಬ್ ಮಾಡಿ ಕೆಟ್ಟವರಾಗೋದು ಅಥವಾ ತುಂಬ ಜನ ಮಾಡ್ತಿದ್ದಾರೆ ಯೂಟ್ಯೂಬರು, ಯೂಟ್ಯೂಬರ್ಸು ತುಂಬ ಜನ ಇದ್ದಾರೆ. ಅದ್ರ ಬಗ್ಗೆ ಕೂಡ ನಾನು ಮಾತಾಡ್ತಿದ್ದೀನಿ. ಯಾಕೆ ಅಂದರೆ ಈಗ ಒಂದು ಚಾನಲ್ ಓಪನ್ ಮಾಡಿ ಅದನ್ನು ಒಂದು ಮಗು ಥರ ಪೋಷಣೆ ಮಾಡ್ತೀವಿ ಅಂತ ಅಂದರೆ ನಮಗೂ ಕೂಡ ತುಂಬ ಎಫರ್ಟ್ಸ್ ಇರುತ್ತೆ. ನಮಗೆ ಎಫರ್ಟ್ಸ್ ಇಲ್ದಲೇ ನಾವು ಫೋನ್ ಇಟ್ಕೊಂಡು ವೀಡಿಯೋ ಮಾಡೋದಾಗಿರ್ಬೋದು, ಇನ್ನೊಂದು ಮಾಡೋದಾಗಿರ್ಬೋದು, ತುಂಬ ಮನೆ ಕೆಲಸಗಳಿರ್ತವೆ. ಮನೆ ಕೆಲಸ ಎಲ್ಲ ಮುಗಿಸಿ ನಾವು ಅದ್ರ ಕಡೆಯೂ ಕಾನ್ಸಂಟ್ರೇಟ್ ಮಾಡಿ, ಈ ಕಡೆ ಮಕ್ಳಿಗೂ ಕಾನ್ಸಂಟ್ರೇಟ್ ಮಾಡಿ, ಈ ಕಡೆ ಫ್ಯಾಮಿಲಿಗೂ ಕೂಡ ಅಡುಗೆ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಪ್ರತಿಯೊಂದನ್ನು ಕೊಟ್ಟು ನಾವು ಲೈವಲ್ಲಿ ಅಟೆಂಡ್ ಮಾಡ್ತೀವಿ. ಸುಮ್ಮ ಸುಮ್ಮನೆ ಲೈವಲ್ಲಂತೂ ಕೂರೋಕ್ಕಾಗಲ್ಲ. ಏಕೆಂದರೆ ಈಗ ಮನೆ ಕೆಲಸ ಇಟ್ಕೊಂಡು ನಾವು ಲೈವಲ್ಲಿ ಕೂರೋದು ಬೇರೆ ಪ್ರಶ್ನೆ ಆಯಿತಾ. ನಾವು ಲೈವ್ ಮಾಡಿನೂ ಕೂಡ ಅದಕ್ಕೂ ಟೈಮ್ ಕೊಟ್ಟು ಈ ಕಡೆ ಮನೆ ಕೆಲಸನೂ ಮಾಡಿಕೊಂಡು ಈ ಕಡೆ ಎಲ್ಲವನ್ನೂ ಜವಾಬ್ದಾರಿಯಿಂದ ನೋಡಿಕೊಂಡು ನಾವೆಲ್ಲ ಕೆಲಸನ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ನನ್ನ ಕಡೆಯಿಂದ ಇನ್ನು ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಂತ ಅಂದರೆ, ದಯವಿಟ್ಟು ಯೂಟ್ಯೂಬ್ ಮಾಡೋರು ಯಾರು ಕೆಟ್ಟವರಲ್ಲ ಆಯಿತಾ. ತುಂಬ ಜನ ಮಾಡ್ತಿದ್ದಾರೆ ಆಯಿತಾ, ಅವ್ರದ್ದು ಹಿಂದೆ ತುಂಬಾ ಶ್ರಮ ಇರುತ್ತೆ. ಬಟ್ ನನಗೆ ತುಂಬ ಜನ ಎಲ್ಲರನ್ನೂ ನೋಡ್ತಾ ಇದ್ದೆ ನಾನು. ನಾನು ಹಾಸನಲ್ಲೇ ಶ್ರೂ ಮೊನೊಲಾಗ್ಸ್ ಆಗಿರ್ಬೋದು ಅಥವಾ ಪೂಜಾ ಕೆರಾಜ್ ಆಗಿರ್ಬೋದು, ಅವರನ್ನೆಲ್ಲ ಕೂಡ ಪ್ರತಿದಿನ ವಾಚ್ ಮಾಡ್ತಾಯಿದ್ದೆ. ಫೇಸ್ಬುಕ್ಕಲ್ಲಾಗಿರ್ಬೋದು, ಇನ್ಸ್ಟಾದಲ್ಲಿ ಅಥವಾ ಯೂಟ್ಯೂಬಲ್ಲಾಗಿರ್ಬೋದು, ನಾನು ಅವ್ರನ್ನ ವಾಚ್ ಮಾಡ್ತಾಯಿದ್ದೆ. ಬಟ್ ಹೆಂಗೆ ಮಾಡ್ತಾರೆ ಇವರು, ಇವ್ರಿಗೆಲ್ಲ ಹೆಂಗೆ ಟೈಮ್ ಸಿಗುತ್ತೆ ಅಂತ ಕೂಡ ನಾನು ಥಿಂಕ್ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ನನಗೆ ಅನಿಸಿದ್ದು ನಾನು ಕೂಡ ಒಂದು ಚಾನಲ್ನ ಓಪನ್ ಮಾಡಬೇಕು. ಮತ್ತು ಇದಕ್ಕೆ ನನಗೆ ಸ್ಟಾರ್ಟಿಂಗಿಂದ ಬೇಕಿದ್ರೆ ನಾನು ವೀಡಿಯೋಸ್ಗಳನ್ನ ನೋಡ್ಕೊಬನ್ನಿ, ನನಗೆ ಎಡಿಟ್ ಮಾಡೋದಾಗಿರ್ಬೋದು ಅಥವಾ ಪ್ರತಿಯೊಂದು ಹೆಂಗೆ ವೀಡಿಯೋ ಮಾಡಬೇಕು, ಯಾವ ಥರ ಎಡಿಟ್ ಮಾಡಬೇಕು ಅಥವಾ ತಮ್ನೇಲ್ ಹೇಗೆ ಮಾಡಬೇಕು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ತಮ್ನೇಲ್ ನಾನು ಸ್ಟಾರ್ಟಿಂಗ್ ಮಾಡೇ ಇಲ್ಲ ಆಯಿತಾ, ತಮ್ನೇಲ್ ಕೂಡ ನಾನು ಸ್ಟಾರ್ಟಿಂಗ್ ಮಾಡಿಲ್ಲ. ಮೇಯ್ನಾಗಿ ತಮ್ನೇಲ್ ಅಟ್ರ್ಯಾಕ್ಟಿವ್ ಆಗಿರಬೇಕು ಅಂತ ಹೇಳ್ತಾರೆ. ಹಾಗೆಯೇ ಒಳಗಡೆ ಏನಿರುತ್ತೋ ಗೊತ್ತಿಲ್ಲ, ಬಟ್ ತಮ್ನೇಲ್ ಮಾತ್ರ ತುಂಬ ಚೆನ್ನಾಗಿರಬೇಕು ಅನ್ನೋದು ಕೂಡ ಮೇಯ್ನ್ ವೀಡಿಯೋಗೆ ವ್ಯೂಸು ಜಾಸ್ತಿ ಆಗೋದಕ್ಕೆ ಇದು ಕೂಡ ಮೇಯ್ನ್ ಕಾರಣ ಆಗುತ್ತೆ. ಇದಾದಮೇಲೆ ನನ್ನ ಜರ್ನಿ ಕೂಡ ನಾನು ಹೇಗೆ ಹೇಗೆ monitization ಆನ್ ಮಾಡ್ಕೊಳ್ಳೋದಕ್ಕೆ ಎಫರ್ಟ್ ಹಾಕಿದ್ದೀನಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನಾನು ಯೂಟ್ಯೂಬ್ ಓಪನ್ ಮಾಡಿದಾಗ ನನಗೆ ಸಪೋರ್ಟ್ ಅಂತ ನಿಂತಿದ್ದು ಫ್ರೆಂಡ್ಸ್ಗಳಿದ್ದರು, ಅವ್ರಿಗೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ನಾನು ಹಿಂಗೆ ಹಿಂಗೆ ಚಾನಲ್ ಓಪನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಸಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಸರಿ, ಯಾರು ಕೂಡ ಮಾಡ್ಕೊಂಡಿದ್ದಾರೆ, ಇಲ್ಲ ಅಂತ ಹೇಳಲ್ಲ, ಅವ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆಯೇ ನಾನು ನಮ್ಮ ಶಾಪ್ ಇದೆಯಲ್ಲ ಮಂಡಿನಲ್ಲಿ, ಇದೊಂದು ಕಾಮಿಡಿ ಕೇಳಿ. ಶಾಪು ಮಂಡಿನಲ್ಲಿ ಹೋದಾಗ ಅಲ್ಲಿ ಯಾರಾದರೂ ಕಸ್ಟಮರ್ ಬಂದಾಗ ಅವ್ರ ಫೋನ್ನು ಕೂಡ ಇಸ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದು ಉಂಟು. ಹಾಗೆಯೇ ಕೆಲವರು ಫೋನ್ ಕೊಡ್ತಾಯಿದ್ರು, ಕೆಲವರು ರೀಸನ್ ಕೇಳ್ತಾಯಿದ್ರು. ಸೊ ನಾನು ಕೆಲವರು ಕೊಡ್ತಿರ್ಲಿಲ್ಲ ಆಯಿತಾ. ಇನ್ನು ಕೆಲವರು ಏನು ಏನು ಅದಕ್ಕೆ ಕ್ವಶನ್ ಮಾಡ್ತಿರ್ಲಿಲ್ಲ, ರಿಪೀಟ್ ಕ್ವಶನ್ ಮಾಡ್ತಿರ್ಲಿಲ್ಲ, ಹಾಗೇನೆ ಕೊಟ್ಬಿಡ್ತಾಯಿದ್ರು. ನಾನು ಕೂಡ ಅವ್ರ ಫೋನ್ನ ಇಸ್ಕೊಂಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕೂಡ ನಾನೇ ಕ್ಲಿಕ್ ಮಾಡ್ಕೊಂಡಿದ್ದು ಉಂಟು. ಯಾಕೆಂದರೆ ನಿಮಗೆ ತೌಸಂಡ್ ವಾಚ್ ಅವರ್ ಅಂದರೆ ತ ಇದು ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕಂದ್ರೆ ನೀವು ಈ ಥರ ಮಾಡಿ, ತಪ್ಪೇನಿಲ್ಲ ಆಯಿತಾ, ತಪ್ಪೇನೂ ಇಲ್ಲ ಈ ಥರ ಮಾಡೋದ್ರಿಂದ. ಒಂದು ಚಾನಲ್ ಅವ್ರ ಹತ್ರ ಇಟ್ಕೊಂಡು ಅವ್ರು ತಾನೇ ಏನು ಮಾಡ್ತಾರೆ, ಅವ್ರು ನೋಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಬಟ್ ನಮಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಅಂತೂ ಆಗಬೇಕಲ್ವ. ಸೊ ಹಾಗಾಗಿ ಒಂದು ಸಾವಿರ ಸಬ್ಸ್ಕ್ರೈಬರ್ನ ಮಾಡ್ಕೊಳ್ಳೋದಕ್ಕೆ ನಾನು ತುಂಬಾ ಎಫರ್ಟ್ ಹಾಕಿದ್ದೀನಿ, ಇಲ್ಲ ಅಂತ ಹೇಳಲ್ಲ. ಎಲ್ಲರ ಕೈಲೂ ಪ್ರತಿಯೊಬ್ಬರು ಶಾಪಿಗೆ ಬರೋರು, ನಾನು ವೀಡಿಯೋಸೇ ಹಾಕಿರಲಿಲ್ಲ, ಹಂಗೆ ಸಬ್ ಮಾಡಿಸ್ಕೊಂಡ್ಬಿಟ್ಟಿದ್ದೀನಿ ಆಯಿತಾ. ವೀಡಿಯೋಸ್ ಕೂಡ ಜಾಸ್ತಿ ಆಗ್ತಿರಲಿಲ್ಲ, ಹಾಗೆ ಸಬ್ ಕೂಡ ಮಾಡಿಸ್ಕೊಬಿಟ್ಟೆ. ಹೆಂಗೆ ಸಬ್ ಆಗ್ತಾರೆ, ಒಂದು ಸಾವಿರ ಹೇಗೆ ಕಂಪ್ಲೀಟ್ ಮಾಡೋದು, ಅದು ಮೇಯ್ನ್. ನನಗೆ ಒಂದು ಸಾವಿರ ಕಂಪ್ಲೀಟ್ ಆಗಿಬಿಟ್ರೆ ಏನೋ ಒಂಥರ ಅಂತ ನಾನು ಖುಷಿಯಾಗ್ಬಿಟ್ಟಿದ್ದೆ. ಬಟ್ ಅಲ್ಲಿಂದ ನೆಕ್ಸ್ಟ್ ಪ್ರೊಸೀಜರ್ ಇರೋದೇ ವಾಚ್ ಅವರ್. ವಾಚ್ ಅವರ್ ಇದೆ, ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೇಕು. ಅದು ಕೂಡ ತುಂಬ ಟಾರ್ಗೆಟ್ ಇದೆ ಅಂತ ನನಗೆ ತುಂಬಾ ಅನ್ನಿಸ್ತು. ಯಾಕೆಂದರೆ ಈಗ ಲೈವ್ ವೀಡಿಯೋಸು ನಿಜವಾಗ್ಲೂ ಒಂದೇ ವಿಡಿಯೋ ಮಾಡಿ ಚೆನ್ನಾಗಿ ಮಾಡಬೇಕು, ರನ್ ಆಗಬೇಕು, ತುಂಬ ಎಫರ್ಟ್ ಹಾಕಬೇಕು, ಅದಕ್ಕೆ ಕ್ಯಾಮ್ರಾ ಕ್ವಾಲಿಟಿ ಇರಬೇಕು, ಪ್ರತಿಯೊಂದನ್ನು ನಾವು ನೀಟಾಗಿ ನೋಡಿಕೊಂಡು ಒಂದು ಒಳ್ಳೆ ಕಂಟೆಂಟ್ ಕೂಡ ಇರಬೇಕಾಗತ್ತೆ.
ಇಷ್ಟೆಲ್ಲ ಮಾಡಿಕೊಂಡು ಹೋದಾಗ ನಮಗೆ ಅದರಲ್ಲಿ ಏನಾದರೂ ಒಂದು ವ್ಯೂಸ್ ಅನ್ನೋದು ಸಿಗುತ್ತೆ. ನಿಜವಾಗ್ಲೂ ಒನ್ ಕೆ ವ್ಯೂಸ್ ಆಗಬೇಕಂದ್ರೆ ತುಂಬಾ ಕಷ್ಟಪಡಬೇಕಾಗತ್ತೆ. ನಮ್ಮ ಕಂಟೆಂಟ್ ಕೂಡ ಹಂಗೆ ಇರಬೇಕಾಗತ್ತೆ. ಕೆಲವ್ರಿಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಯೂಟ್ಯೂಬ್ ಮಾಡೋರೆಲ್ಲ ಕೆಟ್ಟವರಲ್ಲ ಆಯಿತಾ, ಇದೊಂದು ನಾನು ನೆನ್ಪಿಟ್ಕೊಳ್ಳಿ. ಯಾರಾದ್ರ ಬಗ್ಗೆ ಈಗ ಲೈವ್ ಮಾಡಬೇಕಾದ್ರೆ ನಿಜವಾಗ್ಲೂ ಹೇಳಬೇಕಂದ್ರೆ ಈ ವರ್ಡ್ನ ನೆನ್ಪಿಟ್ಕೊಳ್ಳಿ, ಯಾಕೆಂದರೆ ತಪ್ಪು ತಿಳ್ಕೊಬೇಡಿ. ನಿಜವಾಗ್ಲೂ ನಮಗಿಲ್ಲಿ ಅಣ್ಣ ತಮ್ಮಂದಿರು ಸಪೋರ್ಟ್ ಮಾಡಿದಷ್ಟು ನಾವು ಎಸ್ಪೆಷಲಿ ಹುಡುಗಿರು ನಿಜವಾಗ್ಲೂ ಅಷ್ಟು ಸಪೋರ್ಟ್ ಮಾಡಲ್ಲ. ಏನು ಹತ್ತು ನಿಮಿಷ ಟೈಮ್ ಕೊಟ್ಟು ಹತ್ತು ನಿಮಿಷ ತೊಗೊಳ್ತೀವಿ, ಆ ಹತ್ತು ನಿಮಿಷ ನಾನು ನಿಮ್ಮ ಲೈವಿಗೆ ಹತ್ತು ನಿಮಿಷ ಬರ್ತೀನಿ, ನಿಮ್ಮ ಲೈವಿಗೆ ಹತ್ತು ನಿಮಿಷ ಬರಬೇಕು ಅನ್ನೋ ಥರ ಇರುತ್ತೆ. ಬಟ್ ನಮ್ಮ ಯೂಟ್ಯೂಬಲ್ಲಿ ಇರೋವಂಥ ಅಣ್ಣ ತಮ್ಮಂದಿರು ಹಾಗೆ ಮಾಡಿಲ್ಲ. ನಾವು ಲೈವಲ್ಲಿ ಸ್ಟಾರ್ಟ್ ಮಾಡಿ ಎಂಡ್ ಮಾಡೋವರೆಗೂ ಕೂಡ ಅವ್ರು ಅಲ್ಲಿರ್ತಾರೆ ಆಯಿತಾ. ಅವರಿಗೆ ಎಸ್ಪೆಷಲಿ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಏಕೆಂದರೆ ಇಲ್ಲಿ ಹೆಣ್ಣಿಗೆ ಹೆಣ್ಣೇ ಶತ್ರು. ಕೆಲವರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಓಕೆನಾ. ಈಗ ಸಡನ್ನಾಗಿ ಏನು ಹೇಳ್ಬಿಡ್ತಾರೆ, ಓ ನಾನು ನಿಮ್ಮ ಲೈವಿಗೆ ಬಂದಿದ್ದೀನಿ, ನೀನು ನಮ್ಮ ಲೈವಿಗೆ ಬರಲ್ಲ, ಈ ಥರ ಎಲ್ಲ ಹೇಳ್ತಾರೆ ಆಯಿತಾ. ಬಟ್ ಸಡನ್ಲಿ ಹೇಳ್ಬೇಡಿ, ಯಾಕೆ ಗೊತ್ತಾ, ಅವ್ರಿಗೆ ನಿಮ್ಮ ಲೈವ್ ಟೈಮಲ್ಲಿ ಅವ್ರಿಗೆ ಬೇರೆ ಕೆಲಸ ಇರುತ್ತೆ. ಬಟ್ ನಿಮ್ಮ ಲೈವ್ ಟೈಮಲ್ಲಿ ಅವ್ರಿಗೆ ಬೇರೆ ಏನಾದರೂ ಕೆಲಸ ಇದ್ದರೆ ವಿಡಿಯೋ ಆನ್ ಮಾಡ್ಕೊಡ್ತೀನಿ ಅಂದರೆ ಮುಗೀತಲ್ವ. ಅದನ್ನು ಬಿಟ್ಬಿಟ್ಟು ಡೈರೆಕ್ಟಾಗಿ ಎಲ್ಲರೂ ಇರ್ತಾರೆ, ಅವ್ರ ಮುಂದೆ ಇದ್ದಾಗ ಓ ನೀವು ನಮ್ಮ ಲೈವಿಗೆ ಬಂದಿಲ್ಲ, ನಾನು ನಿಮ್ಮ ಲೈವಿಗೆ ಬಂದು ಹತ್ತು ನಿಮಿಷ ಸಪೋರ್ಟ್ ಮಾಡಿದೆ, ಈ ಥರ ಎಲ್ಲ ಮಾತಾಡ್ತೀರಲ್ವ. ಸೊ ಅದೆಲ್ಲ ಬೇಡ. ಅವ್ರು ಮಾಡಿದಾರಾ, ಓಕೆ, ನಾವು ಕೂಡ ಏನಾದರೂ ವಿಡಿಯೋ ನೋಡೋಣ, ವಿಡಿಯೋ ನೋಡ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಗೆ ಸುಮ್ಮನಾಗ್ಬಿಡಿ. ಬಟ್ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಡಿ. ನಾನು ನಿಮ್ಮ ಲೈವಿಗೆ ನಾನು ಇದುವರೆಗೂ ಅಷ್ಟೇ ಯಾರಿಗೂ ಕೂಡ ನಾನು ಲೈವ್ ಆನ್ ಮಾಡ್ತಿದ್ದೀನಿ ಬನ್ನಿ ಅಂತ ಜಾಸ್ತಿ ಜನ ಕೇಳಿಲ್ಲ. ಸ್ಟಾರ್ಟಿಂಗ್ ಹೇಳ್ತಿದ್ದೆ ಆಯಿತಾ, ಸ್ಟಾರ್ಟಿಂಗ್ ನಾನು ಕೂಡ ಹೇಳ್ತಿದ್ದೆ. ಅವರು ಸ್ಟಾರ್ಟಿಂಗ್ ಅವ್ರ ಹೆಸ್ರನ್ನ ನಾನು ಮೆನ್ಷನ್ ಮಾಡಲ್ಲ. ಸ್ಟಾರ್ಟಿಂಗ್ ನಾನು ಲೈವ್ ಆನ್ ಮಾಡಿದ್ರೆ ಪಾಪ ಇರ್ತಾಯಿದ್ರು ಲೈವಲ್ಲಿ. ಸೊ ಅವ್ರಿಗೂ ಕೂಡ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ. ಬಟ್ ಯಾರಂತ ಎಲ್ಲರಿಗೂ ಗೊತ್ತಿದೆ. ಸ್ಟಾರ್ಟಿಂಗ್ ನಾನು ಲೈವ್ ಆನ್ ಮಾಡಿದಾಗ ಹೆಂಗಿತ್ತು ನನ್ನ ಲೈವು. ಮುಂಚೆ ನಿಜವಾಗ್ಲೂ ಚೆನ್ನಾಗಿತ್ತು ಲೈವು, ಈಗಲೂ ಚೆನ್ನಾಗಿದೆ ಲೈವು, ಏನು ಪ್ರಾಬ್ಲಮ್ ಏನಿಲ್ಲ. ಬಟ್ ಎಲ್ಲರೂ ಸಪೋರ್ಟ್ ಮಾಡಿದ್ದೀರ ನನಗೆ ಲೈವಲ್ಲಿ ಬಂದಾಗ, ತುಂಬ ಜನ ಸಪೋರ್ಟ್ ಮಾಡಿದ್ದೀರ. ಲೈವು ನನ್ನ ವೀಡಿಯೋಸು ನಿಜವಾಗ್ಲೂ ಯಾವುದು ಕ್ಲಿಕ್ ಆಗಿಲ್ಲ ಇನ್ನು. ಒಂದೊಂದು ವೀಡಿಯೋ ಒಂದು ಫೈವ್ ಹಂಡ್ರೆಡ್ ಮೇಲೆ ರೀಚ್ ಆಗಿರ್ಬೋದು ಸಮಥಿಂಗ್. ಅದು ಬಿಟ್ಟೆ ಅದು ಯಾವ ವೀಡಿಯೋಸು ಕೂಡ ಅಷ್ಟು ರನ್ ಆಗಿಲ್ಲ. ಏಕೆಂದರೆ ನಾನು ಅಷ್ಟೊಂದು ಫೋಕಸ್ ಮಾಡಿ ವೀಡಿಯೋಸ್ಗಳನ್ನ ಬಿಡ್ತಾಯಿಲ್ಲ. ನನಗೆ ಸ್ವಲ್ಪ ಇವಾಗ ಬ್ಯುಸಿ ಟೈಮ್ ಆಗಿರೋದ್ರಿಂದ ನಾನು ವೀಡಿಯೋಸ್ ಕಡೆ ಆಗಿರ್ಬೋದು, ಲೈವ್ ಕಡೆ ಆಗಿರ್ಬೋದು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಾಯಿಲ್ಲ. ಸೊ ನಿಮಗೇನಾದರೂ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಓಪನ್ ಮಾಡ್ತೀನಿ ಅನ್ನೋದಾದರೆ ದಯವಿಟ್ಟು ಒಂದು ಲೈವ್ ಮಾಡಿಬಿಡಿ ಸದ್ಯಕ್ಕೆ. ಏಕೆಂದರೆ ಇದು ನನ್ನ ಒಪಿನಿಯನ್ನು. ಲೈವ್ ಮಾಡಿ ಬೇಡ ಅಂತ ನಿಮ್ಗೆ ಅದರಲ್ಲೇ ವಾಚ್ ಅವರ್ ಅಂದರೆ ನಿಜವಾಗ್ಲೂ ವಾಚ್ ಅವರ್ ಕಂಪ್ಲೀಟ್ ಆಗೋದೇ ಲೈವಿಂದ. ಲೈವ್ ಮಾಡೋದ್ರಿಂದ ಫೋರ್ ತೌಸಂಡ್ ವಾಚ್ ಅವರು ಕಂಪ್ಲೀಟ್ ಕೂಡ ಆಗುತ್ತೆ. ಹಾಗೆಯೇ ವೀಡಿಯೋಸ್ ಕ್ಲಿಕ್ ಆಗಿಬಿಟ್ರೆ, ವೀಡಿಯೋಸ್ ಕ್ಲಿಕ್ ಆದರೆ ಒಂದೊಂದು ವೀಡಿಯೋ ತರ್ಟಿ ಕೆ ಈ ಥರ ಎಲ್ಲ ರನ್ ಆಗಿಬಿಟ್ರೆ ನಮಗೆ ಪ್ರಾಬ್ಲಮ್ಮೇ ಇರಲ್ಲ. ಅಲ್ಲಿಂದನೇ ವಾಚ್ ಅವರ್ ಡೈರೆಕ್ಟಾಗಿ ಸಿಗುತ್ತೆ. ಒಂದು ವೀಡಿಯೋನ ಯಾರೆಲ್ಲ ಫುಲ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಫುಲ್ ವೀಡಿಯೋನ ನೋಡಿದ್ರೆ ನಿಜವಾಗ್ಲೂ ಕೂಡ ಅದು ಒಬ್ಬರಿಂದ ಒಬ್ಬರಿಗೆ ರೀಚ್ ಆಗ್ತಾ ಹೋಗುತ್ತೆ. ಹಾಗಾಗಿ ಆಟೋಮೆಟಿಕ್ಕಾಗಿ ನಮಗೆ ವಾಚ್ ಅವರ್ ಅದರಿಂದ ವೀಡಿಯೋಯಿಂದ ಕಂಪ್ಲೀಟ್ ಆಗಿಬಿಡುತ್ತೆ. ಬಟ್ ಇನ್ನೂ ಒಂದು ಏನು ಅಂತ ಅಂದರೆ, ಈಗ monitization ಆನ್ ಆಗೋದು ಆಗಿರ್ಬೋದು. ನನ್ನ ಚಾನಲ್ ಕೂಡ ಎಂಟು ತಿಂಗಳಿಗೆ monitization ಆನ್ ಆಗಿದೆ. ನನಗೆ ತುಂಬ ಖುಷಿ, ಕಾಯ್ತಾ ಇದ್ದೆ ಆಯಿತಾ, ಆ ದಿನಕ್ಕೋಸ್ಕರ ಕಾಯ್ತಾ ಇದ್ದೆ. ಒಂದು ತಿಂಗಳಾಯಿತು ಹೆಚ್ಚು ಕಮ್ಮಿ ನನ್ನ ಚಾನಲ್ monitization ಆಗಿ. ನಾನು ಎಲ್ಲೂ ಕೂಡ ಇವಾಗ ಸದ್ಯಕ್ಕೆ ಬಂದಿರಲಿಲ್ಲ. ನನ್ನ ಚಾನಲ್ monitization ಆಗಿದೆ ಅಂತ ಕೆಲವರಿಗೆ ಗೊತ್ತೇ ಇಲ್ಲ. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ಈಗ ನಾನು ಇನ್ನು ಇದು ಚಾನಲ್ ಓಪನ್ ಮಾಡಿ ಎಂಟು ತಿಂಗಳಾಗಿ monitization ಕೂಡ ಆನ್ ಆಗಿತ್ತು. ನನಗಿನ್ನೂ ಟೈಮ್ ಇತ್ತು ಆಯಿತಾ, ಇನ್ನೊಂದು ಮೂರು ತಿ ಮೂರು ನಾಲ್ಕು ತಿಂಗಳು ಟೈಮ್ ಇತ್ತು. ಬಟ್ ಆದರೂ ಬೇಗನೆ monitization ಆಗಿದೆ. ಬಟ್ ನಾನು ಎಫರ್ಟ್ ಕೂಡ ಹಂಗೆ ಹಾಕಿದ್ದೀನಿ ಆಯಿತಾ, ಅಂದರೆ ವೀಡಿಯೋದಲ್ಲಿ ಅಂತಲ್ಲ, ಲೈವಲ್ಲಿ ತುಂಬ ಎಫರ್ಟ್ಸ್ ಹಾಕಿದ್ದೀನಿ. ಯಾಕೆಂದರೆ ನಿದ್ದೆ ಹಾ ನಿದ್ದೆನ ಹಾಳು ಮಾಡ್ಕೊಂಡಿದ್ದೀನಿ, ಮತ್ತು ಸರಿಯಾಗಿ ಊಟ ತಿಂಡಿ ಮಾಡ್ತಿರಲಿಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ನ ಫೇಸ್ ಮಾಡಿ ನಾನು ನನ್ನ ಚಾನಲ್ monitization ಆಗಿದೆ. ಇದಕ್ಕೆ ನಿಮ್ಮ ಸಹಕಾರನೇ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ನಿಮ್ಮ ಸ ನಿಮ್ಮ ಸಹಕಾರ ಇಲ್ದಲೇ ನಾವು ಮುಂದೆ ಹೋಗೋಕ್ಕಾಗಲ್ಲ. ಸೊ ನನ್ನ ಈ ಮಾತುಗಳು ಯಾರಿಗಾದರೂ ಇಷ್ಟ ಆಗಿದರೆ, ಯಾರಿಗಾದರೂ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹಾಗೆ ನನ್ನ ಪರಿಚಯ ಕೂಡ ನಿಮಗೆ ಆಗಿದೆ ಅಂದ್ಕೊಳ್ತೀನಿ. ನನ್ನ ಹೆಸರು ಬಿಂದು ಅಂತ ಹೇಳಿ, ನಮ್ಮ ಯಜಮಾನ್ರ ಹೆಸರು ಬಂದು ಯೋಗೇಶ್ ಅಂತ. ಇನ್ನು ನನಗೆ ಇಬ್ಬರು ಮಕ್ಕಳಿದ್ದಾರೆ, ಒಬ್ಬ ಪ್ರೀತಮ್, ಇನ್ನೊಬ್ಬ ಮೋಹಿತ್ ಅಂತ ಹೇಳಿ. ಸೊ ಇಷ್ಟು ಹೇಳಿದ್ರೆ ಸಾಕು ಅಂದ್ಕೊಳ್ತೀನಿ. ಯಾಕೆಂದರೆ ಲೈವಲ್ಲಿ ಕೆಲವರು ಎಲ್ಲರಿಗೂ ಗೊತ್ತಾಗಿದೆ, ನನ್ನ ಮಕ್ಕಳ ಹೆಸರಾಗಿರ್ಬೋದು, ನಮ್ಮ ಮನೇಲಿ ಯಾರ್ಯಾರು ಇದ್ದಾರೆ ಅನ್ನೋದಾಗಿರ್ಬೋದು, ಎಲ್ರಿಗೂ ಗೊತ್ತಿದೆ ಅಂದ್ಕೊಳ್ತೀನಿ. ನನ್ನ ಕಿರುಪರಿಚಯ ಇದು ಅಷ್ಟೇ. ಸೊ ಇನ್ನು ಯಾರು ಹೊಸ್ದಾಗಿ ಚಾನಲ್ನ ಓಪನ್ ಮಾಡಬೇಕು ಅಂತಿದ್ರೆ ದಯವಿಟ್ಟು ಓಪನ್ ಮಾಡಿ, ಆರಾಮಾಗಿ ಓಪನ್ ಮಾಡಿ. ಯಾರೋ ಏನೋ ಅಂತಾರೆ ಅಂತ ಇವತ್ತಿನ ಒಂದು ಈಗ ನಮಗೆ ಯೂಟ್ಯೂಬು ನಿಜವಾಗ್ಲೂ ಒಂದು ಪ್ಲ್ಯಾಟ್ಫಾರ್ಮ್ ಪ್ಲ್ಯಾಟ್ಫಾರ್ಮ್ನ ಕೊಟ್ಟಿದೆ ಆಯಿತಾ. ಅಂದರೆ ನಮಗೆ ಧೈರ್ಯವಾಗಿ ಹೊರಗಡೆ ಮಾತಾಡೋಕ್ಕಾಗಲ್ಲ ಅಂದರೆ ನಾವಿಲ್ಲಿ ಆರಾಮಾಗಿ ಮಾತಾಡ್ಬೋದು. ನಮ್ಮದೇ ಫೋನು, ಇನ್ವೆಸ್ಟ್ಮೆಂಟ್ ಇಲ್ಲ, ಸ್ಟಾರ್ಟಿಂಗ್ ಯಾವುದೇ ಇನ್ವೆಸ್ಟ್ಮೆಂಟ್ ಹಾಕೋ ಹಾಗಿಲ್ಲ. ಒಂದು ಫೋನ್ ಇದ್ದರೆ ಸಾಕು, ಎಲ್ಲರ ಹತ್ರನೂ ಫೋನ್ ಇಲ್ಲದೆ ಯಾರೂ ಇಲ್ವಲ್ಲ ಇವಾಗ. ಸೊ ಎಲ್ಲರ ಹತ್ರನೂ ಫೋನ್ ಇದೆ, ಹಾಗಾಗಿ ಫೋನ್ನ ಯೂಸ್ ಮಾಡಿಕೊಂಡು ನೀವು ಆರಾಮಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಬೋದು. ಇನ್ನೊಂದು ಒಪಿನಿಯನ್ ಅಂದರೆ, ಇದು ನನ್ನ ಫ್ರೆಂಡ್ ಕಡೆಯಿಂದ ನನಗೆ ಗೊತ್ತಾಗಿದ್ದಂಥ ಮಾಹಿತಿ, ಬಟ್ ನಿಜನಾ ಸುಳ್ಳ ನನಗೆ ಗೊತ್ತಿಲ್ಲ. ಇವಾಗ ನೀವು ಚಾನಲ್ ಓಪನ್ ಮಾಡಬೇಕಂದ್ರೆ ಯೂಟ್ಯೂಬಲ್ಲಿ ಆಲ್ರೆಡಿ ನಿಮ್ಮ ಅಕೌಂಟ್ ಆಗಿರುತ್ತೆ, ಬಟ್ ಆ ಅಕೌಂಟಿಂದ ಓಪನ್ ಮಾಡಬೇಡಿ. ಅದು ನೀವು ಫೋನ್ ತೊಗೊಂಡಿದ್ದು ಯಾವಾಗಲೂ ತೊಗೊಂಡೋಗಿರ್ತೀರ, ಆವಾಗ ಇಮೇಲ್ I ಡಿನ ಅಲ್ಲಿ ಮೆನ್ಷನ್ ಮಾಡಿರ್ತೀರ. ಸೊ ಅದು ಬೇಡ, ಬೇರೆ ಇಮೇಲ್ I ಡಿನ ಅದು ಅದ್ರ ಪಾಡಿಗೆ ಅದಿರಲಿ, ಬಟ್ ಬೇರೆ ಇಮೇಲ್ I ಡಿನ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ಯೂಟ್ಯೂಬ್ಗೆ ಅಂತಲೇ ಕ್ರಿಯೇಟ್ ಮಾಡ್ಕೊಳ್ಳಿ. ಆವಾಗ ನಿಜವಾಗ್ಲೂ ಕೂಡ ನಿಮಗೆ ಅದು ಚಾನಲ್ ಗ್ರೋತ್ ಆಗೋದು ಆಗಿರ್ಬೋದು, ಪ್ರತಿಯೊಂದಾಗಿರ್ಬೋದು, ಏನಾದರೂ ಸ್ವಲ್ಪನಾದರೂ ಅಚೀವ್ಮೆಂಟ್ ಅನ್ನೋದು ಕಾಣಿಸುತ್ತೆ. ಇದು ನನ್ನ ಒಪಿನಿಯನ್ನು. ಮತ್ತು ಲೈವ್ ಮಾಡಿದ್ರೆ ನಿಜವಾಗ್ಲೂ ಲೈವ್ ಏನಾದರೂ ಲೈವ್ ಏನಾದರೂ ವೈರಲ್ ಆದರೆ ನಿಜವಾಗ್ಲೂ ವಾಚ್ ಅವರ್ ನಿಮಗೆ ಬೇಗ ಕಂ ಕಂಪ್ಲೀಟ್ ಆಗಿಬಿಡುತ್ತೆ. ಅಂದರೆ ಲೈವ್ ಫುಲ್ ವೈರಲ್ ಆದರೆ ಒಂದು ತ್ರೀ ಕೆ, ಒಂದೊಂದು live three K, four K, five K ಈ ಥರ ಎಲ್ಲ ರನ್ ಆಗಿಬಿಟ್ರೆ ನಿಮ್ಮ ಲೈವ್ ಕೂಡ ಬೇಗನೆ ವಾಚ್ ಅವರು ಕಂಪ್ಲೀಟ್ ಆಗಿಬಿಡುತ್ತೆ. ಬಟ್ ನಮ್ಮ ಬ್ಯಾಚಲ್ಲಿ ಇದ್ದವರೆಲ್ಲರೂ ಕೂಡ ಎಲ್ರದ್ದು ಕೂಡ ಮೋನೋ ಆಗಿದೆ. ಅವ್ರಿಗೆಲ್ಲರಿಗೂ ಕೂಡ ನಾನು ವಿಶ್ ಮಾಡ್ತೀನಿ, ಎಲ್ರಿಗೂ ಒಳ್ಳೇದಾಗಲಿ. ಈಗ ಆಲ್ರೆಡಿ ಪೇಮೆಂಟ್ ತೊಗೋತಾ ಇರೋರನ್ನ ಕೂಡ ನಾವು ನೋಡಿದ್ದೀವಿ. ಏನು ಖುಷಿ ವಿಚಾರ, ದುಃಖದ ವಿಚಾರ ಅಂದರೆ, ದಯವಿಟ್ಟು ಯಾರು ಕೂಡ ಯೂಟ್ಯೂಬ್ ಮಾಡೋರನ್ನ ನೆಗ್ಲೆಕ್ಟ್ ಮಾಡಬೇಡಿ. ಯಾಕೆ ಗೊತ್ತಾ, ಅವರು ತುಂಬಾ ಎಫರ್ಟ್ ಹಾಕಿರ್ತಾರೆ, ಎಫರ್ಟ್ ಹಾಕಿರ್ತಾರೆ, ಯಾರೂ ಮಾಡಲ್ಲ, ತುಂಬ ಎಫರ್ಟ್ಸ್ ಹಾಕಿರ್ತಾರೆ. ಯೂಟ್ಯೂಬ್ ಅನ್ನೋದು ಒಂದು ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಬಟ್ ನಮಗೇನೋ ಒಂಥರ ಹೆಣ್ಮಕ್ಳಿಗೇನೋ ಒಂಥರ ಖುಷಿನ ಕೊಡುತ್ತೆ. ನಾನು ಏನು ಅಂದ್ಕೊಬಿಟ್ಟಿದ್ದೆ ಸ್ಟಾರ್ಟಿಂಗು, ಯೂಟ್ಯೂಬ್ ಓಪನ್ ಮಾಡಿದ್ರೆ ಹಾಗಂತಾರೆ ಹಿಂಗಂತಾರೆ ಅಂತ. ಬಟ್ ನನಗೆ ನಮ್ಮ ಯಜಮಾನ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಸಪೋರ್ಟ್ ತಗೊಂಡೇ ನಾನು ಕಾಲಿಟ್ಟಿದ್ದು. ಅವ್ರು ಬೇಡ ಅಂದಿದ್ದರೆ ಖಂಡಿತ ನಾನು ಮಾಡ್ತಿರಲಿಲ್ಲ. ಅವರು ಹಾಂ ಸರಿ ಮಾಡು ಅಂತ ಹೇ ಮನೇಲಿ ಕುತ್ಕೊಂಡೇ ಮಾಡೋ ಅಂಥದ್ದಲ್ವ, ಎಲ್ಲಾದರೂ ಹೊರ್ಗಡೆ ಹೋದಾಗ ಲಾಗ್ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ನಾನು ಅದನ್ನು ಮಾಡಿದೆ. ಬಟ್ ನನಗೆ ಚಾನಲ್ಲು ಇನ್ನೂ ಫುಲ್ monitization ಆಗಿರಲಿಲ್ಲ, ಆಫ್ ಮೋನೋ ಮಾಡ್ಕೊಂಡಿದ್ದೆ ನಾನು. ಆಮೇಲೆ ಫುಲ್ ಮಾಡ್ಕೊಂಡಿದ್ದು. ಆಫ್ ಮಾನಿ ಆಫ್ monitization ಮಾಡ್ಕೊಂಡ್ಮೇಲೆ monitization ಆಗಿದೆ ಅಂದ ತಕ್ಷಣ ನನಗೆ ಮೆಂಬರ್ಶಿಪ್ ತೊಗೊಂಡಿರೋರಿಗೆಲ್ರಿಗೂ ನನಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆ ಇಷ್ಟು ದಿನ ನನ್ನ ನನ್ನ ಮನಸ್ಸಲ್ಲಿದೆ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಅಂತ, ಬಟ್ ಅವ್ರ ನೇಮೆಲ್ಲ ಮೆನ್ಷನ್ ಮಾಡೋ ಹಾಗಿಲ್ಲ, ಹಾಗಾಗಿ ಹೇಳ್ತಿದ್ದೀನಿ ಅಷ್ಟೇ. Thank you so much ಎಲ್ರಿಗೂ ಕೂಡ. ಇದು ನಿಮಗೆ ಏನಾದ್ರು ಅರ್ಥ ಆಗಿದ್ದರೆ ಹೇಳಿ, ನನಗೆ ಮನಸ್ಸಿಗೆ ಏನು ಅನಿಸ್ತು ಅದನ್ನು ಅಷ್ಟೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ನಾನು ಗೂಗಲ್ ಪಿನ್ಗೆ ಅಪ್ಲೈ ಮಾಡಿದ್ದೀನಿ, ಅದು ಕೂಡ ಇನ್ನೊಂದು ಟೂ ವೀಕ್ಸಲ್ಲಿ ಬರ್ಬೋದು ಅನ್ನೋ ಕಾನ್ಫಿಡೆನ್ಸ್ ಇದೆ. ಬಟ್ ನನ್ನ ಚಾನಲ್ ಚಾನಲಲ್ಲಿ ಯಾವುದೇ ಅಂದರೆ ಕಾಪಿರೈಟ್ ಯಾವುದೋ ಒಂದು ಶಾರ್ಟ್ ವೀಡಿಯೋಗೇನೋ ಬಂದಿತ್ತು ಅಷ್ಟೇ, ಅದು ಬಿಟ್ಟರೆ ಇನ್ನೂ ಕಾಪಿರೈಟ್ ಬಂದಿಲ್ಲ. ಕಾಪಿರೈಟ್ ಆದಮೇಲೆ ಕಾಪಿರೈಟ್ ಬಂದಿದೆ, ಕಾಪಿರೈಟ್ ಒಂದು ಎರಡು ವೀಡಿಯೋ ಎರಡು ವೀಡಿಯೋ ಅಥವಾ ಒಂದು ವೀಡಿಯೋಗೆ ಬಂದಿದೆ ಅಷ್ಟೇ. ಮತ್ತು ಈಗ ನನ್ನ ಪ್ರೊಸೀಜರು ಮಾನಿಟೈಸೇಷನ್ಗೆ ಪ್ರೊಸೀಜರು ಎಲ್ಲೂ ಕೂಡ ಸಮಸ್ಯೆ ಆಗಲಿಲ್ಲ, ತುಂಬ ನೀಟಾಗಿ monitization ಕೂಡ ಮಾಡಿಕೊಟ್ರು. ಅವ್ರಿಗೂ ಕೂಡ ನನ್ನ ಕಡೆ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಅಪ್ಲೈ ಮಾಡಿದಾಗಿಂದ ಇಲ್ಲಿವರೆಗೂ ಕೂಡ ಯಾವುದೇ ಸಮಸ್ಯೆ ಆಗಿಲ್ಲ. ಕೆಲವ್ರದ್ದೆಲ್ಲ ಒಂದು ತಿಂಗಳು ಬ್ಯಾಲೆನ್ಸ್ ಉಳ್ಕೊಂಡಿರೋದು ಇದೆ, ಅಂದರೆ ಮು ನೆಕ್ಸ್ಟು ನೆಕ್ಸ್ಟ್ ಪ್ರೊಸೀಜರ್ಗೆ ನೆಕ್ಸ್ಟ್ ಮಂತು ಆ ಥರ ಮುಂದೆ ಹೋಗುವಂಥದ್ದು ಇದೆ ಮಾನಿಟೈಸೇಷನ್ಗೆ. ಸೊ ನನಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗಿಲ್ಲ monitization ಮಾಡಬೇಕಾದ್ರೆ, ತುಂಬ ನೀಟಾಗಾಯಿತು monitization ಪ್ರೊಸೀಜರ್ ಎಲ್ಲ ನೀಟಾಗಾಗಿದೆ. ಇನ್ನೇನು ಗೂಗಲ್ ಪಿನ್ ಬರಲಿ, ಗೂಗಲ್ ಪಿನ್ಗೋಸ್ಕರ ತುಂಬಾ ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಅದು ಬಂದರೆ ನನಗಂತೂ ತುಂಬಾ ಖುಷಿ. ಹಾಗೆಯೇ ಏನು ಅನಿಸ್ತಿದೆ ಅಂದರೆ ಮನಸ್ಸೊಳಗಡೆ ಸ್ವಲ್ಪ ದುಃಖನೂ ಇದೆ, ಹಾಗೆಯೇ ಖುಷಿನೂ ಇದೆ. ಹೇಳ್ಕೊಳಕ್ಕಂತೂ ಆಗ್ತಿಲ್ಲ. ನಾನು ತುಂಬ ದಿನ ಆಗಿತ್ತು ವಿಡಿಯೋಗಳನ್ನ ಮಾಡಿ, ವಿಡಿಯೋ ಕೂಡ ಮಾಡಲಿಕ್ಕೆ ಸರಿಯಾಗಿ ಟೈಮ್ ಕೂಡ ಸಿಗ್ತಾಯಿಲ್ಲ. ಹಾಗೆಯೇ ನಿಮ್ಗೆ ಯಾರಿಗಾದ್ರೂ ನನ್ನ ಮಾತಿಂದ ಹರ್ಟ್ ಆಗಿದ್ದರೆ ಅಥವಾ ನೋವಾಗಿದ್ದರೆ, ಯಾರಿಗಾದ್ರೂ ಖುಷಿಯಾಗಿದ್ದರೆ ನನ್ನ ಅಭಿಪ್ರಾಯನ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಏನಾದರೂ ತಪ್ಪಿದರೆ ನಾವು ಕೂಡ ಸರಿ ಮಾಡ್ಕೊತೀವಿ. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ಏನಾಗಿದೆ ಅಂತ ಕರೆಕ್ಟ್ ಪ್ರೊಸೀಜರ್ ಗೊತ್ತಿಲ್ಲ. ಓಕೆ ಓಕೆ ಏನೋ ಒಂದು ಮನಸ್ಸಲ್ಲಿದೆ, ಬಟ್ ಅದು ಆದಮೇಲೆ ನಾನು ಹೇಳ್ತೀನಿ ಏನು ಅಂತ ಹೇಳಿ. ಫಸ್ಟ್ ಇವಾಗ ಗೂಗಲ್ ಪಿನ್ ಬರಲಿ. ಕೊನೆಗೂ ನನ್ನ ಚಾನಲ್ monitization ಆಯಿತು, ನನಗೆ ಅದೇ ಖುಷಿ. ಹಾಗೆಯೇ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ಎಲ್ರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ಕಾರ ಎಲ್ರಿಗೂ.